ನಮಸ್ತೆ, welcome back. ಹಿಂದಿನ ವಿಡಿಯೋದ ಕಂಟಿನ್ಯೂಷನ್ ಪಾರ್ಟ್ ಇದು. ನಾವು ಹಸ್ಬೆಂಡ್ ಮನೆಗೆ ಬಂದು ತಲುಪಿದ್ದನ್ನು ನೀವು ನೋಡಿದ್ರಿ. ಮಧ್ಯಾಹ್ನದ ಊಟದವರೆಗೆ ನಾನು ವ್ಲಾಗ್ ಹಾಕಿದ್ದೆ. ಅದಾದಮೇಲೆ ಮಧ್ಯಾಹ್ನ ಮೇಲೆ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಹಾಗೆ ತಣ್ಣಗೆ ಗಾಳಿ ಬೀಸ್ತಾ ಇತ್ತು. ಆದರೆ ಅಮ್ಮನ ಮನೆ ಕಡೆ ಕಂಪೇರ್ ಮಾಡಿದ್ರೆ ಈ ಕಡೆ ಸಿಕ್ಕಾಪಟ್ಟೆ ಸೆಕೆ ಇತ್ತು. ಇಲ್ಲೂ ಕೂಡ ಹೇಳ್ತಾಯಿದ್ರು ಸೆಕೆ ಈ ಕಡೆ ಜಾಸ್ತಿ ಅಂತ. ಹಾಗೆ ಮಧ್ಯಾಹ್ನ ಮೇಲೆ ನಾವು ಟೀ ಕುಡಿದ್ವಿ, ಚಿಪ್ಸ್ ಎಲ್ಲ ತಿಂದ್ವಿ. ಹಾಗೆ ಸಂಜೆ ಸಮಯಕ್ಕೆ ಒಂದು ವಾಕ್ ಹೋಗಿ ಬರೋಣ ಅಂತ ಆಯಿತು. ಅಲ್ಲೊಂದು ಸ್ವಲ್ಪ ದೂರದಲ್ಲಿ ಒಂದು ಹಳ್ಳ ಇದೆ. ಆ ಹಳ್ಳದ ಹತ್ರ ಹೋಗಿ ಎಷ್ಟು ನೀರಿದೆ, ನೀರು ಚೆನ್ನಾಗಿದೆ ಏನೋ ನೋಡ್ಕೊಂಬಂದರೆ ಒಂದು ಸ್ವಲ್ಪ ಆಟ ಆಡೋಕೆ ಕೂಡ ಆಗುತ್ತೆ ಅಂತೆಲ್ಲ ಅಂದ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಹಾಗೆ ಅತ್ತೆ ಅನಗನ ಎತ್ಕೊಂಡಿದ್ರು.
ಆಯ್ತು. ಹೋಯ್ ಹೋಯ್
ಹೆಣ್ಮಗಳು ಹೆಣ್ಮಗಳು.
ನೋಡಿತ್ತದು ಹೆಣ್ಮಗು ಅನ್ಕೊಳ್ಳೆ.
ಸಂಜೆ ಸಮಯ ವಾಕ್ ಮಾಡೋದಕ್ಕಂತೂ ಇಲ್ಲಿ ಸಖತ್ತಾಗಿರುತ್ತೆ. ಹಾಗೆ ಇವರು ಕೂಡ ಬಂದರು ಹಸ್ಬೆಂಡ್. ಸೊ ನಾನು ಆಮೇಲೆ ಬರ್ತೀನಿ ಅಂತ ಹೇಳಿದರು. ನೀವು ಹೋಗಿ ತಲುಪೋ ಅಷ್ಟೊತ್ತಿಗೆ ನಾನು ಬಂದ್ಬಿಡ್ತೀನಿ ಅಂತ ಹೇಳಿದರು. ಬಂದರು ಆಮೇಲೆ. ಸೊ ವೆದರು ಎಲ್ಲ ಒಂಥರ ಚೆನ್ನಾಗಿರುತ್ತೆ, ಗ್ರೀನರಿ ಹಸಿರು ನೋಡೋದಕ್ಕೆ ಸಖತ್ ಖುಷಿ ಅನಿಸುತ್ತೆ. ಆ ನಂತರ ಅಲ್ಲಿ ನೀರಷ್ಟು ಚೆನ್ನಾಗಿಲ್ಲ ಅಂತ ಅನ್ನಿಸ್ತು. ಹಾಗಾಗಿ ನೀರಲ್ಲಿ ಆಡೋ ಪ್ಲ್ಯಾನೆಲ್ಲ ಕ್ಯಾನ್ಸಲ್ ಆಯಿತು. ಅದಾದಮೇಲೆ ಅಲ್ಲೇ ಪಕ್ಕದ ಮನೆಗೆ ಹೋಗಿದ್ವಿ. ಅಲ್ಲಿ ಮಾತಾಡಿಕೊಂಡು ಚಿಪ್ಸು ಎಲ್ಲ ತಿನ್ಕೊಂಡು ಅದಾದಮೇಲೆ ಮತ್ತೊಂದು ಮನೆಗೆ ಹೋಗಿದ್ವಿ, ಭಾರತಿ ಅತ್ತೆ ಮನೆಗೆ. ಅಲ್ಲೂ ಕೂಡ ಸಂಜೆ ಆಗೋಯಿತು ಮಾತಾಡ್ತಾ ಮಾತಾಡ್ತಾ ಮಾತಾಡಿಕೊಂಡು. ಆನಂತರ ಅತ್ತೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟರು. ಹಾಗೆ ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಊರಿಗೆ ಬಂದಾಗ ಸಮಯ ಹೇಗೆ ಕಳೆಯುತ್ತೆ ಅಂತ ಖಂಡಿತವಾಗ್ಲೂ ಗೊತ್ತಾಗೋದೇ ಇಲ್ಲ. ಒಂದು ಮನೆಗೆ ಹೋದರೆ ನಮ್ಗೆ ಅಲ್ಲೇ ಮಾತಾಡ್ತಾ ತುಂಬ ಸಮಯ ಹೋಗ್ಬಿಡುತ್ತೆ. ಸಾಕಷ್ಟು ಮಾತಾಡ್ಲಿಕ್ಕಿರುತ್ತಲ್ಲ, ಹಾಗಾಗಿ.
ನೋಡ್ತಾ ನೋಡ್ತಾನೆ ಸಂಜೆ ಆಗೇ ಹೋಯ್ತು. ಊರಲ್ಲಿ ಸುತ್ತಾಡ್ತಾ ಸುತ್ತಾಡ್ತಾ ಕತ್ಲೆನೇ ಆಗೋಯ್ತು. ಇಲ್ಲಿಂದ ಅಲ್ಲಿವರೆಗೆ ಹಿಂಗೆ ಬೀದಿ ದೀಪ ಇದ್ದು, ಅಲ್ಲೊಂದಿದೆ, ಇಲ್ಲೊಂದಿದೆ, ನಮ್ಮನೆ ಹತ್ರ ಒಂದಿದ್ದು ಅಲ್ಲ, ಮಧ್ಯದಲ್ಲಿ ಒಂದಷ್ಟು ದೂರ ಇಲ್ಲೇ.
ಯಪ್ಪ, ಸಿಕ್ಕಾಪಟ್ಟೆ ಸೆಕೆ ಇದೆ. ಹಂಗಾಗಿ ಒಂದು ಸ್ವಲ್ಪ ಹೊತ್ತು ಫ್ಯಾನ್ ಹಾಕೊಂಡು ಕುತ್ಕೊಂಡಿದ್ದೀನಿ. ಎಲ್ಲ ಕಡೆ ಸುತ್ಕೊಂಡು ಬಂದ್ವಿ ಊರೆಲ್ಲ ನೋಡಿದ್ರಿ ಅಲ್ವಾ? ಆವಾಗಲೇ ಹೋಗಿದ್ ನಾವು, ಸಂಜೆ ಆದ್ಮೇಲೆ ಮನೆಗೆ ಬಂದ್ವಿ.
ಮಾವ ಇತ್ತೀಚೆಗೆ ಧರ್ಮಸ್ಥಳಕ್ಕೆ ಎಲ್ಲ ಹೋಗಿದ್ರು. ಆವಾಗ ಅನಗಂಗೋಸ್ಕರ ಒಂದು ಜಾಗಿಟ್ಟೆ ತಗೊಂಬಂದಿದ್ರು. ಅವಳು ಮನೆಗೆ ಹೋದಾಗ ಮನೆಯಲ್ಲಿರೋ ಜಾಗಟೆ ಇಟ್ಕೊಂಡು ದೇವ್ರ ಪೂಜೆ ಮಾಡುವಾಗೆಲ್ಲ ಅದನ್ನು ಬಾರಿಸ್ತಾ ಇರ್ತಾಳೆ. ಹಾಗಾಗಿ ಅವಳಿಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಅಂತ ಹೋದಾಗ ಒಂದು ಪುಟಾಣಿ ತೊಗೊಂಬಂದಿದ್ದಾರೆ, ಅದನ್ನು ಕೊಡ್ತಾ ಇದ್ದಾರೆ ಇವಾಗ.
ಸರ್ಪ್ರೈಸ್.
ಕುನ್ನಿಂದ ಬಿಟ್ಟಾಕಿದ್ದೆ.
ಬಡಿ ಎಂತ ಇದ್ದು ನೋಡು.
ಓಪನ್ ಮಾಡು ನೋಡುವ, ನೀನೇ ಓಪನ್ ಮಾಡು.
ಹರಿ
ಹಾ,
ಅಲ್ಲೇ ಹರಿ, ಅಲ್ಲಲ್ಲ ಕೆಳಗೆ ಹರಿ, ಕೆಳಗೆ
ಚಕಪಟ್ಟಿ ಕೂತ್ಕ, ಚಕಪಟ್ಟಿ. ಹಾ,
ಹರಿ ಹರಿ. ಹಾ ತೆಗಿ.
ಎಂತ ಇದ್ದೆ, ಒಂದು ಕೋಲ್ ಹೆರಬಿತ್ತಲೆ.
ಎಂತ ಅದು? ಮತ್ತೆಂತ ಇದು ನೋಡು.
ಹಾ ಬಡಿ, ದಂಡನ್ ಮಾಡು ಅದು ಕೋಲಲ್ಲಿ. ಹಾ ಬಡಿ, ದೊಡ್ಡಕ್ಕೆ ಬಡಿ,
ಅಪ್ಪನಂತ ಇದು ಯಾರು ಪೂಜೆ ಮಾಡಲಿ?
ಬಡಿ ನೆಂಟೆ ಅದು.
ಅಮ್ಮನ ತೋರಿಕ್ ಬಾಬು.
ದಂಡನ್ ಮಾಡು, ಹೆಂಗ್ ಮಾಡು, ಹಿಂಗೆ ಹಿಡ್ಕೊಂಡು. ಹಂಗಲ್ಲ, ತಡಿ ತೋರಿಸ್ತೆ. ಹಿಂಗೆ ಹಿಡ್ಕ, ಇದು ಹಿಡ್ಕ, ಹಿಂಗೆ ಹಿಡ್ಕ. ದಂಡನ್ ಮಾಡು. ದೂರ ಇಲ್ಲಿ ಹಿಡ್ಕ, ಇಲ್ಲಿ ಇಲ್ಲಿ ಹಿಡ್ಕಳೆ, ಇಲ್ಲಿ ಇಲ್ಲಿ. ಈಗ ಬಡಿ, ಈಗ. ಎತ್ತು ಎತ್ತು. ಬಡಿ, ನೀ ಬಡಿ.
ಸೊ ಅವತ್ತಿನ ಆ ಥರ ಹೋಯಿತು. ನಾನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಿರಲಿಲ್ಲ, ಊಟ ಎಲ್ಲ ಮಾಡಿ ಮಲಗಿದ್ವಿ. ಇದು ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಇವಾಗ ಒಂದು ಸ್ವಲ್ಪ ವಾಕಿಂಗ್ ಹೋಗಿ ಬರೋಣ ಅಂತ ಅಂದ್ಕೊಂಡೆ. ಊರಿಗೆ ಹೋದಾಗ ನಾನೇನು ಎಕ್ಸಸೈಸ್ ಮಾಡಲಿಲ್ಲ, ಒಂದು ಸ್ವಲ್ಪ ವೆಯ್ಟ್ ಕೂಡ ಗೇನ್ ಆಗಿದೆ. ಆ ನಂತರ ಇಲ್ಲಿ ಬಂದಮೇಲೆ ಕರೆಕ್ಟಾಗಿ ನಾನು ಡಯಟು ಮತ್ತು ಏನು ಎಕ್ಸಸೈಸ್ ಮಾಡಿದ್ಮೇಲೆ ಮತ್ತು ನನ್ನ ನಾರ್ಮಲ್ ವೆಯ್ಟು 60, 61, 62 ಅದರಲ್ಲೇ ಇರುತ್ತೆ ನಂದು. ಮತ್ತು ಜಾಸ್ತಿ ಆದರೆ ಅಷ್ಟಕ್ಕೆ ಇಳಿಸ್ತೀನಿ, ಮತ್ತು ಇಳಿಸೋಕ್ಕಾಗಲ್ಲ, ಆ ಥರ ಮೇಂಟೈನ್ ಮಾಡ್ತಾಯಿದ್ದೀನಿ.
ನಂಜಾಟೆ ಹೂವು ಅಂತ ಇದ್ದೀವಿ ನಾವು. ಈ ಗಿಡನ ನಾನು ಮಾಡಿಕೊಂಡು ಬೆಂಗಳೂರಿಗೆ ತಗೊಂಡು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಬದುಕಿಸ್ಕೊಂಡು. ಯಾಕಂದರೆ ಇದು ಯಾವಾಗಲೂ ಹೂವಾಗುತ್ತೆ ಮತ್ತು ಮೇಂಟೆನೆನ್ಸ್ ತುಂಬ ಕಡಿಮೆ ಇದಕ್ಕೆ. ಸೊ ಹಾಗಾಗಿ ಈ ಹೂ ಗಿಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮಳೆಗಾಲದಲ್ಲಿ ನೆಡಬೇಕು, ಇವಾಗಲ್ಲ. ಅತ್ತೆ ಹತ್ರ ಹೇಳಿ ಹೋಗ್ತೀನಿ, ಮಳೆಗಾಲದಲ್ಲಿ ನೆಟ್ಟಿಟ್ರೆ ಇದು ಬದುಕುತ್ತೆ, ಆಮೇಲೆ ನಾನು ತಗೊಂಡೋಗ್ತೀನಿ.
ಕೆರೆ ಎಲ್ಲ ನೀರು ಖಾಲಿ ಆಗಿದೆ. ಕೆರೆಯಲ್ಲಿ ಬೇಸಿಗೆಗಾಲ ಆಗಿರೋದ್ರಿಂದ ಕೆರೆಯಲ್ಲಿ ನೀರಿಲ್ಲ. ಎಲ್ಲ ಮಳೆಗಾಲದಲ್ಲೆಲ್ಲ ಇಲ್ಲಿ ಫುಲ್ ತುಂಬಿರುತ್ತೆ ಇದು. ಆ ಕಡೆ ಒಂದು ಯಾವಾಗಲೂ ನವೀನ್ ಕುತ್ಕೊಳ್ಳೋ ಜಾಗ ಇದೆ, ಒಂದು ಗದ್ದೆ ಬಯಲು. ಬಟ್ ಒಬ್ಬಳೇ ಹೋಗೋಕೆ ನಂಗೆ ಸ್ವಲ್ಪ ಭಯ ಆಗುತ್ತೆ. ಅಷ್ಟು ರೂಢಿ ಇಲ್ಲದೆ ಇರೋದ್ರಿಂದ ಯಾವುದಾದ್ರೂ ಕಾಡು ಪ್ರಾಣಿ ಬಂದರೆ ಅಂತ ಅಷ್ಟೇ, ಮತ್ತೆಂಥ ಭಯ ಇಲ್ಲ. ಕಾಡು ಪ್ರಾಣಿ ಅಂದ ತಕ್ಷಣ ಮಂಗಗಳು ಬಂತು ಫುಲ್. ಇವಾಗ ಮಂಗ ಬಂದು ಎಂತ ಮಾಡುತ್ತೆ ಅಂದರೆ ಎಲ್ಲ ಮಾವಿನಕಾಯಿ ಬೆಳೆನೇ ಕಡಿಮೆ ಅಂತೆ ಈ ಸಲ, ಅದನ್ನು ಕೂಡ ಇದ್ದಿದ್ದನ್ನು ಕೂಡ ಎಲ್ಲ ತಿಂದಾಕತ್ತೆ ಅಂತ ಹೇಳ್ತಾ ಇದ್ರು. ಆ ಮಂಗಗಳನ್ನು ಕಾಯೋದು ತುಂಬಾ ಕಷ್ಟ. ಹಾಗೆ ನನಗೆ ಒಂದಷ್ಟು ಕರಿಬೇವಿನ ಎಲೆ ಹಾಗೆ ಒಂದೆಲ್ಗ ಅದನ್ನೆಲ್ಲ ಕಿತ್ಕೊಂಡು ಹೋಗಿ ಒಂದು ಆಯಿಲ್ ರೆಡಿ ಮಾಡಬೇಕು ಹೇರ್ ಗ್ರೋತ್ಗೆ. ಸೊ ಊರಿಗೆ ಬಂದಾಗಲೇ ನಾನು ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಆ ಕಡೆ ಹೋಗಿ ಒಂದಷ್ಟು ಕರಿಬೇವಿನ ಸೊಪ್ಪನ್ನು ಕಿತ್ಕೊಂಡ್ಬರ್ತೀನಿ ಇವಾಗ.
ಬೆಳಗ್ಗೆ ತಿಂಡಿಗೆ ದೋಸೆ ಹಾಗೆ ಬದನೆಕಾಯಿ ಚಟ್ನಿ, ಅಥವಾ ಬದನೆಕಾಯಿ ಚಟ್ನಿನ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದರು ಅತ್ತೆ. ಹೇಗೆ ಮಾಡಿದರು ಅಂತ ಹೇಳ್ತೀನಿ. ನಾನು ಕೇಳ್ಕೊಂಡಿದ್ದೆ. ಫಸ್ಟು ಕಾಯಿ ತುರಿನ ರುಬ್ಕೋಬೇಕು, ಆನಂತರ ಸುಟ್ಟಿರೋ ಬದನೆಕಾಯಿನೂ ಕೂಡ ಅದಕ್ಕೆ ಹಾಕಿ ಒಂದು ಸಲ ರುಬ್ಬಿ, ನಂತರ ಒಂದು ಸಣ್ಣಗೆ ಈರುಳ್ಳಿ ಎಲ್ಲ ಹೆಚ್ಚಿ ಹಾಕಿ ಅದಕ್ಕೊಂದು ಒಗ್ಗರಣೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಬೇಕು. ಸೊ ಅದೊಂಥರ ಡಿಫ್ರೆಂಟಾಗಿ, ಅಂದರೆ ಚಟ್ನಿ ಅಂದರೆ ನಾವು ರುಬ್ಬಲ್ಲ ಅಲ್ವಾ, ಬಟ್ ಇಲ್ಲಿ ರುಬ್ಬಿ ಮಾಡಿದರು, ಅದು ಸಖತ್ತಾಗಿ ಇತ್ತು. ನೀವಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಒಂದು ಇದು ಒಣಮೆಣಸಿನ್ಕಾಯಿ ಚಟ್ನಿ ಹಾಗೆ ಮತ್ತೊಂದು ಬದನೆಕಾಯಿ ಚಟ್ನಿ ಸಖತ್ತಾಗತ್ತೆ ಬೆಳಗ್ಗೆ ದೋಸೆಗೆ. ಇದು ರುಬ್ಬಿ ಮಾಡಿರೋದು, ಬದನೆಕಾಯಿನ ಸುಟ್ಟು ಅದ್ರ ಜೊತೆಗೆ ಕಾಯಿ ತುರಿ ಹಾಕಿ ರುಬ್ಬಿ ಮಾಡಿರುವಂಥದ್ದು ಸಿಕ್ಕಾಪಟ್ಟೆ ಚೆನ್ನಾಗಾಗುತ್ತೆ.
ಎಂತ ಮಾಡ್ತಿದ್ದೆ? ಹಾ, ವಾಗಿಲಾಗ. ಹ್ಮ್.
ಅನಗ ರೇತಿ ಗುಡ್ಡ ಮೇಲೆ ಆಟ ಆಡ್ತಾ ಇದ್ದಾಳೆ. ನಾವು ಕೂಡ ಚಿಕ್ಕವರಿದ್ದಾಗ ಹಿಂಗೆ ರೇತಿ ರಾಶಿ ಮೇಲೆ ಆಟ ಆಡೋದೆಲ್ಲ ಮಾಡ್ತಾ ಇದ್ವಿ. ಸೊ ಅವಳಿಗೂ ಕೂಡ ಒಂದು ಚಾನ್ಸ್ ಸಿಕ್ತು. ಮನೆಯಲ್ಲಿ ತಂದು ಹಾಕಿದ್ರು, ಬೇರೆ ಏನೋ ಕೆಲ್ಸಕ್ಕೆ ಬೇಕಿತ್ತು ಅಂತ. ಇವಳದ್ರ ಮೇಲೆ ಆಟ ಆಡ್ತಾ ಇದ್ದಾಳೆ. ಕೆಳಗಡೆ ಚೆಲ್ಬೇಡ ಚೆಲ್ಬೇಡ ಅಂತ ಇವ್ರು ಹೇಳ್ತಾ ಇದ್ರು. ಸೊ ಅವಳು ಸಖತ್ ಎಂಜಾಯ್ ಮಾಡಿದ್ಲು. ಮಕ್ಕಳಿಗೆ ಮಣ್ಣಾಟ ಅಥವಾ ಈ ರೇತಿ ಗುಡ್ಡೆ ಆಟ ಇದೇ ಒಂಥರ ಖುಷಿ ಕೊಡುತ್ತೆ. ಮತ್ತೇನು ಅಷ್ಟು ಮನೆ ಒಳಗಡೆ ಇರೋಕ್ಕೆ ಇಷ್ಟನೇ ಪಡಲ್ಲ, ಹೊರಗಡೆ ಆಟ ಆಡೋದಂದ್ರೇ ಖುಷಿ. ನಾನು ಕೂಡ ಹಾಗೆ ಬಿಟ್ಬಿಡ್ತೀನಿ. ಊರಿಗೆ ಹೋದಾಗ ಆಟ ಆಡ್ಕೊಳ್ಳಿ, ಮಣ್ಣು ಆಟ ಆಡಲಿ, ರೇತಿ ಆಟ ಆಡಲಿ, ಅವ್ರವ್ರ ಇಷ್ಟ ಅಂತೇಳಿ.
ಎಲ್ಲ ಇದ್ದಿ ನೋಡ್ಕೆ ಬಂದ್ಯಾ? ಕರುನಾ ಕವ್ವ ಕವ್ವ ಇದ್ದ ಎಷ್ಟಿದಿತ್ತು?
ಒಂದೇ ಇದ್ದು ತಿತ್ತ ಇದ್ದು ಮತ್ತಂತಲ್ಲ ಗುರು ಇಲ್ಲ, ಆ ಗುರು ಇದ್ದು.
ಚಂದ್ರಾನನ ಇದ್ದು.
ಗೂಡಿಲ್ಲ.
ಗೌರಿ ಇಲ್ಲ, ಗೌರಿ ಇಲ್ಲ.
ಗೂಡಿಲ್ಲ, ಗೂಡಿಲ್ಲ ಅದಕ್ಕೆ. ಗೌರಿ ಗೌರಿ. ಹಾಂ,
ಗೌರಿ ಎಲ್ಲೋಯ್ತು ಬೆಟ್ಟಕ್ಕೆ ಅಲ್ಲ.
ಯಾಕೆ?
ಟ್ಯಾಬ್ಲೆಟು ಎಳ್ನೀರು ಕುಡ್ದಾಯ್ತಾ ನನಗಂಗೆ? ಕುಡ್ದೆ?
ನಾ ನೋಡ್ತೆ.
ಹಾಂ, ಐಸ್ ಕ್ರೀಮ್ ಎಲ್ಲ ಬೇಡ ಮಗಳೇ, ಥಂಡಿ ಇದೆಲ್ಲೇ.
ಪ್ಲೀಸ್.
ಸೊ ಮನೆಗೆ ಬಂದಾಗ ಸಾಮಾನ್ಯವಾಗಿ ಎಳ್ನೀರಂತೂ ಕುಡ್ದೇ ಕುಡಿತೀವಿ. ಅನಗಂಗೆ ಕಟ್ ಮಾಡಿ ಕೊಟ್ಟಿದ್ರು ಚಿಕ್ಕ ಮಾಮ. ಹಾಗೆ ಅದಕ್ಕೆ ಗಂಜಿ ಇರುತ್ತಲ್ಲ, ಅದನ್ನು ನಾನು ತಿಂತಾಯಿದ್ದೀನಿ. ನಂಗೆ ತುಂಬಾ ಇಷ್ಟ ಆಗುತ್ತೆ. ತುಂಬ ತೆಳುವಾಗಿ ಇರಬೇಕು, ಅದು ನಂಗೆ ಇಷ್ಟ ಆಗುತ್ತೆ. ಸೊ ಅದಾದಮೇಲೆ ನಾವು ಹಲಸಿನಕಾಯಿ ಕೊಯ್ಯೋದಕ್ಕೆ ಹೋಗ್ತಾ ಇದ್ದೀವಿ, ಹಲಸಿನಕಾಯಿ ಹುಳಿ ಮಾಡಬೇಕು ಅಂತ. ಸೊ ಅದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಹಂಚ್ಕೊಳ್ತೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನಮ್ಮ ಹಳ್ಳಿ ವಿಡಿಯೋಗಳು ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ಒಂದು ಹಳ್ಳಿ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ನಮಸ್ಕಾರ.